ದೇವರನ್ನ ನೀನು ನಂಬಿದರೆ ಏನು ಮಾಡಬೇಕು? ಒಳ್ಳೆ ದೇವರನ್ನ ನೀನು ನಂಬಿದರೆ ಏನು ಮಾಡಬೇಕು? ಆ ಒಳ್ಳೆ ದೇವರನ್ನ ನಂಬಿದರೆ ನಿನಗೆ ಒಳ್ಳೇದಾಗಬೇಕು, ಎಲ್ಲ ಒಳ್ಳೇದು. ಅನಾರೋಗ್ಯ ಇದೆಯಾ? ಆರೋಗ್ಯ ಬರುತ್ತೆ. ಸಾಲ ಇದೆಯಾ? ನಿನಗೆ ಶ್ರೀಮಂತಿಕೆ ಬರುತ್ತೆ. ಪಾಪಿಯಾಗಿದ್ದೀಯಾ? ನೀನು ನೀತಿವಂತನಾಗ್ತೀಯಿ. ನಿನ್ನ ಜೀವಿತದಲ್ಲಿ ಅಪಜಯ ಇದೆಯಾ? ನಿನಗೆ ಜಯ ಬರುತ್ತೆ. ನಿನಗೆ ರೋಗದ ಭಯ ಇದೆಯಾ? ಧೈರ್ಯ ಬರುತ್ತೆ, ಜಯ ಬರುತ್ತೆ. ಈ ಲೋಕದಲ್ಲಿ ಶರೀರ ರೂಪದಲ್ಲಿ ನಿನ್ನ ಜೀವನ ಇರೋವರೆಗೂ ಸುಖದಲ್ಲಿಯೂ ಸೌಖ್ಯದಲ್ಲಿಯೂ ಪರಿಪೂರ್ಣವಾಗಿರುವಂಥ ಆನಂದದಲ್ಲಿ ನಿನ್ನ ಜೀವ ಇರಿಸುವುದಕ್ಕಾಗಿ ಆತ ಬಂದಿದ್ದಾನೆ. ಯಾರು ಆತ? ಎಲ್ಲ ಮನುಷ್ಯರನ್ನ ಉಂಟು ಮಾಡಿದಾತ. ಮನುಷ್ಯರು ವಾಸ ಮಾಡಲು ಭೂಮಿಯನ್ನು ಉಂಟು ಮಾಡಿದಾತ. ಮನುಷ್ಯರು ಜೀವಿಸಲು ಗಾಳಿಯನ್ನು ಉಂಟು ಮಾಡಿದಾತ. ಮನುಷ್ಯರು ಬದುಕಿ ಬಾಳಲು ದೇಹಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ ಧಾನ್ಯಗಳನ್ನು ಉಂಟು ಮಾಡಿದಾತ. ಮನುಷ್ಯರು ಸಮಾಧಾನವಾಗಿ ಸಂತೋಷವಾಗಿ ಇರುವುದಕ್ಕಾಗಿ ತನ್ನ ಜ್ಞಾನವನ್ನು ಕೊಟ್ಟಿರುವಾತ. ಇದು ಒಳ್ಳೆಯದು, ಇದು ಕೆಟ್ಟದು ಅನ್ನತಕ್ಕಂಥ ಒಂದು ಜ್ಞಾನ, ಅರಿವು, ಇದು ದೇವರು, ಇದು ದೇವರಲ್ಲ ಅಂತ ತಿಳ್ಕೊಳ್ತಕ್ಕಂಥ ಒಂದು ಜ್ಞಾನ ಎಲ್ಲರಿಗೂ ದೇವರು ಕೊಟ್ಟಿದ್ದಾನೆ, ಎಲ್ಲರಿಗೂ ಕೊಟ್ಟಿದ್ದಾನೆ. ಆ ದೇವರು ಒಳ್ಳೆ ದೇವರು. ಎಲ್ಲಿಯಾದರೂ ಏಸಪ್ಪ ನಂಬಿದ ಮಕ್ಕಳು ಬಾಂಬ್ ಹಾಕಿ ಯಾರನ್ನ ಸಾಯಿಸಿದಾರ? ಕತ್ತಿಡ್ಕೊಂಡು ಎಷ್ಟು ಜನರು ಅದನ್ನು ಸಾಯಿಸಿದಾರ? ಎಲ್ಲಿಯಾದರೂ ನೋಡಿದ್ದೀರಾ? ಟಿವಿಯಲ್ಲಿ ಬರುತ್ತಲ್ಲ, ನೋಡಿದ್ದೀರಾ? ಎಲ್ಲಿ ಇಲ್ಲ. ಪ್ರಪಂಚದೊಳಗೆ ಶಾಂತಿ, ಸಮಾಧಾನ, ಹಿಂಸೆ ಪಡಿಸಿದ್ರು ಕೂಡ ಅದನ್ನು ಸಹಿಸಿಕೊಂಡು ಅವರಿಗೆ ಒಳ್ಳೇದಾಗ್ಲಂತ ಆಶೀರ್ವಾದ ಮಾಡೋ ವ್ಯಕ್ತಿಗಳು ಪ್ರಪಂಚದೊಳಗೆ ಇದ್ದಾರೆ ಅಂದ್ರೆ ಅವ್ರು ಯೇಸು ಸ್ವಾಮಿ ನಂಬಿದ ಮಕ್ಕಳೊಬ್ರು.
ಹಲ್ಲೆಲೂಯ. ಯೇಸು ರಾಜರು ಭೂಲೋಕದಲ್ಲಿ ಅರಸನಾಗಿ, ರಾಜನಾಗಿ, ನೀತಿವಂತನಾಗಿ, ಪರಿಶುದ್ಧನಾಗಿ ಬಂದಿರುವ ಆ ಮಹಾದೇವರು, ಅವರ ರಾಜ್ಯ ನೀತಿ ರಾಜ್ಯ, ಅವರ ರಾಜ್ಯ ಪರಿಶುದ್ಧವಾದ ರಾಜ್ಯ, ಅವರ ರಾಜ್ಯ ಪ್ರೀತಿಯ ರಾಜ್ಯ. ಅವರನ್ನು ಪರಿಪೂರ್ಣವಾಗಿ ನೀವು ಅಂಟಿಕೊಂಡ್ರೆ ನಿಮ್ಮನ್ನು ಉಂಟು ಮಾಡಿದ ಆತನಾಗಿರುವಾಗ ಆತನಿಗಿರುವ ಐಶ್ವರ್ಯದಲ್ಲೆಲ್ಲ ನೀವು ಪಾಲುಗಾರರಾಗ್ತೀರಿ. ಆತನಿಗಿರುವಂತ ಅಧಿಕಾರ ಏನಿದೆ, ನಿನ್ನ ಆತನ ಮಕ್ಕಳಾಗಿರುವ ನಮಗೆ ಆ ಅಧಿಕಾರವನ್ನು ಕೊಡ್ತಾನೆ ಪ್ರಿಯರೇ. ಯಾವ ರೋಗ ನಮ್ಮ ಮೇಲೆ ದಾಳಿ ಮಾಡುವುದಕ್ಕೆ ಅದಕ್ಕೆ ಅಧಿಕಾರ ಇಲ್ಲ. ಕಾರಣ ಒಂದೇ, ನಾವು ಅಂಟಿಕೊಂಡಿರ್ಬೇಕು. ಅಪ್ಪ ಹೇಳಿದ್ದಾರೆ, ನಮ್ಮೊಳಗಿರುವಂಥದ್ದನ್ನು ತೆಗೆದು ನಾವು ಹೊರಗೆ ಹಾಕ್ಬಿಟ್ಟು ಭಾಳ ಸುಲಭವಾಗಿರುವಂಥದ್ದು ಪ್ರಿಯರು. ಏನೋ 1 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ಕೊಟ್ಟು ಆಚಾರ್ಯ ಕರ್ಕೊಂಬಂದು ಯಜ್ಞ ಹೋಮ ಮಾಡಿಸಂತ ಹೇಳಿಲ್ಲ. ಏನೋ ಶ್ರೀಮಂತರು ಮಾಡಿಸ್ಬೋದು. ಮತ್ತೆ ತಿರುಗಿ ಮರು ದಿವಸ ಅವ್ರು ತಪ್ಪು ಮಾಡಿದ್ರೆ ಮತ್ತೆ ಯಜ್ಞ ಮಾಡ್ಬೇಕು. ವರ್ಷಾನುಗಟ್ಟಲೆ ತಪ್ಪು ಮಾಡಿದ್ರೆ ವರ್ಷಾನುಗಟ್ಟಲೆ ಯಜ್ಞ ಮಾಡೋಕ್ಕಾಗುತ್ತಾ? ಎಂದೋ ಒಂದು ದಿವಸ ಮಾಡ್ತಾರ. ಅವರು ನಾಳೆ ನರಕಕ್ಕೆ ಹೋಗ್ತಾರೆ ಪ್ರಿಯರ. ಮಾಡಿದವನು ಹೋಗ್ತಾನೆ, ಮಾಡಿಸ್ಕೊಂಡವನು ಹೋಗ್ತಾನೆ. ಯಾಕೆ? ನೀತಿ ಇಲ್ಲದೆ ವ್ಯಕ್ತಿಯು ಪರಲೋಕದಲ್ಲಿ ಪ್ರವೇಶ ಮಾಡೋದಿಲ್ಲ. ಎಲ್ಲ ಧರ್ಮಶಾಸ್ತ್ರಗಳು ಧರ್ಮ ಬೋಧನೆ ಹೇಳೋದಷ್ಟೇ. ಏನೋ ನೀತಿವಂತರಿಗೆ ದೇವಲೋಕದಲ್ಲಿ ಏನೋ ಜಾಗ. ಹಲ್ಲೆಲೂಯ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಯೇಸಪ್ಪ ಸುಲಭವಾಗಿರುವಂಥದ್ದನ್ನು ಹೇಳಿದ್ದಾರೆ ಪ್ರಿಯರು, ಅದನ್ನು ಮಾಡಿ ತೋರಿಸಿದ್ದಾರೆ. ಹೇಳೋರು ಭಾಳ ಮಂದಿ ಭೂಲೋಕದಾಗ ನಾನು ಗುರು, ನಾನು ಗುರು, ಜಗದ್ಗುರು, ಇನ್ನೊಬ್ಬ ಗುರು, ನಮ್ಮ ದೇಶದ ಗುರು, ಬೇರೆ ಬೇರೆ ದೇಶಗಳಿಗೆ ಗುರುಗಳು ಭಾಳ ಮಂದಿ ಇದ್ದಾರೆ. ಎಲ್ಲರೂ ಹೇಳಿದ್ದಾರೆ, ಎಲ್ಲರೂ ಸತ್ತ ಸಮಯದೊಳಗಿದ್ದಾರೆ. ಸಾವನ್ನು ಗೆದ್ದವರು ಒಬ್ಬರೇ, ಅವರೇ ಗುರುವು, ಅವರೇ ದೇವರು, ಅವರೇ ನಜರೇತಿನ ಯೇಸು. ಅವರ ಹೆಸರಿಟ್ಕೊಂಡು ಬಹಳ ಮಂದಿ ಭೂಲೋಕದಲ್ಲಿ ಏನ್ ಮಾಡಿದ್ರು, ನಾನಾ ತರವಾಗಿ ಮಾಡಿದ್ದಾರೆ ಪ್ರಿಯರೇ. ಅವರು ಯೇಸು ಅಲ್ಲ. ಅದಕ್ಕಾಗಿ ನಜರೇತಿನಲ್ಲಿ ಹುಟ್ಟಿರುವಂಥವರು ನಜರೇತಿನ ಯೇಸು, ಆದರೆ ಯೆರೂಸಲೇಮಿನಲ್ಲಿ ಹುಟ್ಟಿರತಕ್ಕಂಥವರು, ನಜರೇತಿನಲ್ಲಿ ವಾಸವಾಗಿದ್ದು ಬೆಳೆದಂಥವರು. ಎಲ್ಲಿ ಗಟ್ಟಿ.
ಹಲ್ಲೆಲೂಯಾ. ಅವರಲ್ಲಿ ಪರಿಪೂರ್ಣವಾದ ಪ್ರೀತಿ ಇದೆ ಪ್ರಿಯರೇ. ಆ ಪ್ರೀತಿಯನ್ನು ನೀವು ಅಭ್ಯಾಸ ಮಾಡಿಕೊಂಡ್ರೆ, ಆ ಪ್ರೀತಿಯನ್ನು ನೀವು ರೂಢಿ ಮಾಡಿಕೊಂಡ್ರೆ, ಆ ಪ್ರೀತಿಯನ್ನು ಸಂಪೂರ್ಣವಾಗಿ ನೀವು ಸ್ವಹ ಮಾಡಿಕೊಂಡ್ರೆ, ಆ ಪ್ರೀತಿಯನ್ನು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಂಡು ಪ್ರೀತಿಯನ್ನು ನೀವು ವ್ಯಕ್ತಪಡಿಸಿದರೆ ನಿಮ್ಮ ಜೀವನ ಇರೋವರೆಗೂ ಸುಖ, ಸಂತೋಷ, ಸಮಾಧಾನಗಳಲ್ಲಿ ನೀವು ಜೀವಿತ ಕಳೀತೀರಿ. ದೇವರು ಪ್ರೀತಿ ಸ್ವರೂಪಿ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಮಾರ್ಕನ ಬರೆದ ಸುವಾರ್ತೆ 12ನೇ ಅಧ್ಯಾಯ 30ನೇ ವಚನ. ಒಬ್ಬನೇ ದೇವರು, ದೇವರಾದ ಕರ್ತನು ಒಬ್ಬನೇ ದೇವರು. ನಿನ್ನ ದೇವರಾದ ಕರ್ತನನ್ನು ಪೂರ್ಣ ಹೃದಯದಿಂದಲೂ, ಪೂರ್ಣ ಪ್ರಾಣದಿಂದಲೂ, ಪೂರ್ಣ ಬುದ್ಧಿಯಿಂದಲೂ, ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕೆಂಬುದೇ ಮೊದಲನೆಯ ಆಜ್ಞೆಯಾಗಿದೆ. ಇವೆರಡು ಆಜ್ಞೆಗಳನ್ನು ನೀವು ಪಾಲನೆ ಮಾಡಿದರೆ ಭೂಲೋಕದ ನಿಮ್ಮ ಜೀವನ ಯಾತ್ರೆ ಎಲ್ಲ ಸುಖಮಯವಾಗುತ್ತೆ ಪ್ರಿಯರೇ. ಎಲ್ಲ ಗಟ್ಟಿ ಜೋಶ್. ದೇವರು ಒಬ್ಬರೇ ಆಗಿರುವಾಗ ಅವ್ರ ಹೆಸರು ಒಬ್ಬರೇ ದೇವರು. ಪ್ರೀಸಲ್ಲ. ಆಮೇಲೆ 30ನೇ ವಚನ, ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕು ಎಂಬುದೇ ಎರಡನೆಯ ಆಜ್ಞೆ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಹಲ್ಲೆಲೂಯಾ. ಇವೆರಡು ನೀವು ಫಾಲೋ ಮಾಡಿದರೆ 33ನೇ ವಚನ ನಾವು ನೋಡ್ತೀವಿ. ಆತನನ್ನು ಪೂರ್ಣ ಮನಸ್ಸಿನಿಂದ, ಪೂರ್ಣ ಬುದ್ಧಿಯಿಂದ, ಪೂರ್ಣ ಶಕ್ತಿಯಿಂದ ಪ್ರೀತಿಸುವುದು ಮತ್ತು ತನ್ನನ್ನು ಪ್ರೀತಿಸಿಕೊಳ್ಳುವಂತೆ ತನ್ನ ನೆರೆಯವನನ್ನು ಪ್ರೀತಿಸುವುದು, ಇವೆರಡು ಎಲ್ಲ ಸರ್ವಾಂಗ ಹೋಮಗಳಿಗಿಂತಲೂ ಎಲ್ಲ ಯಜ್ಞಗಳಿಗಿಂತಲೂ ಹೆಚ್ಚಿನವು. ನೋಡ್ರಿ, ಯಜ್ಞ ಹೋಮ ಅವೆಲ್ಲದಕ್ಕಿಂತ ದೊಡ್ಡವಂತ ಪ್ರಪಂಚದಾಗ ಮಾಡ್ತಾರಲ್ರಿ. ಯಜ್ಞ ಮಾಡಿಸ್ತೀವಿ ನಾವು, ಹೋಮ ಮಾಡಿಸ್ತೀವಿ ಅಂತ, ಅದೆಲ್ಲದಕ್ಕಿಂತ ದೊಡ್ಡದಂತ ಪ್ರಿಯರು ಯಾವುದು? ನಿನ್ನ ನೆರೆಯವನಂತೆಯೇ ನೀನು, ನಿನ್ನಂತೆಯೇ ನಿನ್ನ ನೆರೆಯವನನ್ನು ಪ್ರೀತಿಸೋದು ಮೊದಲನೇದು. ಮೊದಲನೇದು ಯಾವುದು? ಇದು ಎರಡನೇದು. ಮೊದಲನೇದು ಯಾವುದು? ಪೂರ್ಣ. ಹೋದ್ರೆ 30ನೇ ವಚನ, ಒಬ್ಬನೇ ದೇವರು, ನಿನ್ನ ದೇವರಾದ ಕರ್ತನ ಪೂರ್ಣ ಹೃದಯದಿಂದ. ಹೃದಯದೊಳಗೆ ದೇವ್ರಿಗೆ ಜಾಗ ಕೊಡ್ಬೇಕಂತ. ಇನ್ನೊಬ್ಬರಿಗೆಲ್ಲ ಹಬ್ಬ ಬಂದು ಏಸು ಹಬ್ಬಗಳು ಏನು ಕೈ ಅಪವಾದಿ 108 ಹಬ್ಬಗಳು ಮಾಡಿಸ್ಬಿಟ್ಟಾನ ಪ್ರಿಯ, ನೂರಾರು ಹಬ್ಬಗಳು. ಹಲ್ಲೆಲೂಯಾ. ಅದು ನಿನ್ನ ಸೃಷ್ಟಿ ಮಾಡಿದ ದೇವರ ಹಬ್ಬ ಅಂದ್ರೆ ಯಾವುದು ಗೊತ್ತಾ? ಆ ದೇವ್ರು ನೀನು ನಂಬಿ ರಕ್ಷಣೆ ಹೊಂದಿ ಪಾಪದಿಂದ ಯಾವಾಗ ಬಿಡುಗಡೆ ಹೊಂದಿಯೋ ಅದೇ ನಿನಗೆ ನಿಜವಾದ ಹಬ್ಬ. Praise the Lord.
ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೆ ಯೇಸು ಕ್ರಿಸ್ತ ಮಹಾರಾಜಕ್ಕೂ. ಒಬ್ಬನೇ ದೇವರು, ನಿನ್ನ ದೇವರಾದ ಕರ್ತನ ಪೂರ್ಣ ಹೃದಯದಿಂದ ಅಂತ. ಪೂರ್ಣ ಅಂದ್ರೆ ಏನು? ಸಂಪೂರ್ಣ. ಆಮೇಲೆ ಪೂರ್ಣ ಪ್ರಾಣದಿಂದ ಅಂತ. ನಿನ್ನ ಗಂಡ ನಿನಗೆ ಪ್ರಾಣ ಆಗಬಾರ್ದು, ನಿನ್ನ ಹೆಂಡತಿ ನಿನಗೆ ಪ್ರಾಣ ಆಗಬಾರ್ದು, ನಿನ್ನ ಸ್ನೇಹಿತರು ನಿನಗೆ ಪ್ರಾಣ ಆಗಬಾರ್ದು, ನಿನ್ನ ಮನೆಯವರು ನಿನಗೆ ಪ್ರಾಣ ಆಗಬಾರ್ದು, ನಿನ್ನ ಮಕ್ಕಳು ನಿನಗೆ ಪ್ರಾಣ ಆಗಬಾರ್ದು. ಯಾರು ಪ್ರಾಣ ಆಗ್ಬೇಕು? ದೇವರು. ಯಾಕಂದ್ರೆ ದೇವರೇ ನಿನಗೆ ಗಂಡ ಕೊಟ್ಟನು, ದೇವರೇ ನಿನಗೆ ಹೆಂಡತಿ ಕೊಟ್ಟರು, ದೇವರೇ ನಿನಗೆ ಮಕ್ಕಳು ಕೊಟ್ಟರು, ದೇವರೇ ನಿನಗೆ ಅನ್ನ ನೆರವರಿಯವ್ರನ್ನ ಕೊಟ್ಟರು, ದೇವರೇ ನಿನಗೆ ಸರ್ವ ಕೊಟ್ಟಿದ್ದಾರೆ. Praise the Lord. ಅದಕ್ಕೋಸ್ಕರ ಆತನಿಗೆ ಪ್ರಥಮ ಸ್ಥಾನ ಕೊಡ್ಬೇಕು ನೀನು ಪೂರ್ಣ. ಇವತ್ತು ಸಮಾಧಾನ ಇಲ್ಲದೆ ಯಾಕೆ ಇದೆ ಅಂದರೆ ಕಾರಣ ಏನು ಗೊತ್ತಾ? ಈ ಆಜ್ಞೆಗಳನ್ನು ಯಾರು ಹಿಂಬಾಲಿಸ್ತಾ ಇಲ್ಲ. ಬರೀ ದೀಕ್ಷೆ ತಗೊಂಡಿದ್ದಾರೆ, ಪ್ರಾರ್ಥನೆ ಮಾಡ್ತಾರೆ, ದ್ರಾಕ್ಷರಸ, ದೇಹ, ಆತನ ರೊಟ್ಟಿ ದ್ರಾಕ್ಷರಸ. ಪ್ರಿಯವಾದವರು ಆತನ ದೇಹವನ್ನು ರೊಟ್ಟಿಯಾಗಿ ಸ್ವೀಕಾರ ಮಾಡ್ತಾರೆ, ದ್ರಾಕ್ಷರಸವನ್ನು ಆತನ ರಕ್ತವಾಗಿ ಸ್ವೀಕಾರ ಮಾಡ್ತಾರೆ. ಆದರೆ ಈ ದೇವರ ಆಜ್ಞೆಗಳಿಗೆ ಅವಿಧೇಯರಾಗಿ ನಡ್ತಾರೆ. ಪೂರ್ಣ ಯಾವುದು ಕೊಡಬೇಕು? ಪ್ರಪಂಚದ ಹಾವಭಾವಗಳಿಗೆ, ಕ್ರಿಯೆಗಳಿಗೆ ಕೊಡಬಾರ್ದು ನೀನು, ದೇವರಿಗೆ ಕೊಡಬೇಕು ಸ್ಥಾನ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ. ಪೂರ್ಣ ದೇವರಿಗೆ ಕೊಟ್ಟರೆ ನಿನಗೆ ಸಮಾಧಾನ ಇರುತ್ತೆ. ಪೂರ್ಣವಾಗಿ ದೇವರನ್ನ ಯಾರು ಪ್ರೀತಿ ಮಾಡ್ತಾರಂದ್ರೆ, ಪ್ರಿಯವಾದವರೇ, ನೀನು ಎಲ್ಲರನ್ನ ಪ್ರೀತಿಯಿಂದ ನೋಡ್ತೀನಿ, ಭೇದ ಮಾಡಲ್ಲ. ಭೇದ ಮಾಡ್ತೀಯಾ? ಮಾಡಲ್ಲ. ಯಾಕೆ? ಯಾರನ್ನ ಪ್ರೀತಿ ಮಾಡಿದ್ರೆ ಅವ್ರು ಏನಾದ್ರು ಒಂದು ನಾಲ್ಕು ಮಾತು ಅಂದ್ರೂ ಸಹಿಸ್ಕೊಳ್ತೀವಿ. ಅಕಸ್ಮಾತ್ ಒಂದು ವೇಳೆ ಅವ್ರು ನಿನ್ನ ಇಷ್ಟಪಡಲಿಲ್ಲಪ್ಪ ಅಂದ್ರೆ, ಅವ್ರು ಅನ್ಲಾರ್ದೆ ಅಲ್ಲ, ಸುಮ್ಮನೆ ದುರ್ಗುಟ್ಕೊಂಡು ನೋಡಿದ್ರು ಕೂಡ ಅವ್ರ ಮೇಲೆ ಏನೇನೋ ಕ್ರಿಯೇಟ್ ಮಾಡಿ ಹೇಳಿಬಿಡ್ತೀನಿ ನೀನು. ಹೌದಲ್ರಿ? ಹೌದಲ್ರಿ? ಹಾ, ಯಾಕೆ? ಅವ್ರ ಮೇಲೆ ನಿನಗೆ ಪ್ರೀತಿ ಇಲ್ಲ. ಒಂದೊಂದು ಪಕ್ಕದ ಮನೆಯವ್ರಿಗೆ ಅತಿ ಹೆಚ್ಚು ಪ್ರೀತಿ ಇದ್ದಪ್ಪ ಅಂದ್ರೆ ಕರೆದು ಟಿಫನ್ ಮಾಡಿಸಿ, ಕುಂತ್ಕೊಂಡು 2-3 ತಾಸು ಸುದ್ದಿ ಹೇಳಿ, 3-4 ಸಲ ಚಹಾ ಮಾಡಿ ಕುಡಿಸಿ ಕಳಿಸ್ತೀವಿ. ಅದೇ ಅಕಸ್ಮಾತ್ ಒಂದು ವೇಳೆ ಅವ್ರ ಮೇಲೆಗೆ ನಿನಗೆ ಪ್ರೀತಿ ಇರಲಿಲ್ಲಪ್ಪ ಅಂದರೆ ಮಾತಾಡ್ಸಲ್ಲ. ಪ್ರೀತಿ ಇರ್ಲಾರ್ದ ಒಂದೇ ಒಂದು ಹೇಳ್ತೀನಿ ನಾನು, ನೀವು ದೇವರ ಮಕ್ಕಳಾಗಿದ್ದರೆ ಇನ್ನೊಬ್ಬರನ್ನ ಪ್ರೀತಿಯಿಂದ ನೋಡಬೇಕು, ಇನ್ನೊಬ್ಬರನ್ನ ಮಾತಾಡಿಸಿದ್ರೆ ನೀವು ಪ್ರೀತಿ ಐತೆ ಅಂತ ಅರ್ಥ. ದೇವರ ಆಜ್ಞೆಗಳ ಕಡೆ ಹಿಡ್ಕೊಂಡು ನಡೀತೀರಿ ಅಂತ. ನಿಮ್ಮಲ್ಲಿ ಏನಾದರೂ ಬಂದದಪ್ಪ ಅಂದರೆ, ನನಗೇನಾದರೂ ನೋವು ಬಾಧೆ ಆದಪ್ಪ, ನನ್ನ ನಾನು ಪರೀಕ್ಷೆ ಮಾಡಿಕೊಳ್ಳೋದು. ನಾನು ನಿಮಗೂ ಅದೇ ಹೇಳ್ತೀನಿ, ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳಿ. ಆಮೇಲೆ ಹೇಳ್ತಪ್ಪ, ಹೌದು ಇವತ್ತು ನಾನು ಏನು ಮಾಡಿದ್ದೀನಿ, ಇದೇನು ಧೂಳ ಬಂದು ನನ್ನ ಗಂಟಿಗೆ ಮುಟ್ಟದ, ಇವತ್ತು ಧೂಳ ಜಾಡಿಸ್, ನಾನು ನನ್ನ ಕ್ಷಮಿಸು, ನಾನು ಅವ್ರನ್ನ ಕ್ಷಮಿಸ್ತೀನಿ ಅಂತ. ಆವಾಗ ನನಗೇನಾಗುತ್ತೆ ಗೊತ್ತಾ? ಸಂಪೂರ್ಣ ಆರೋಗ್ಯ ಸಮಾಧಾನ ಬರುತ್ತೆ.
ನಾನು ಬೆಂಗಳೂರಿಗೆ ಹೋಗಿದ್ದೆ ಪ್ರಿಯರೇ. ದೇವ್ರು ನನ್ನ ಸಂಗಡ ಮಾತಾಡಿದ್ರು ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ನನ್ನ ಸಂಗಡ ಮಾತಾಡಿದ್ರು. ಹಲ್ಲೆಲೂಯ್ಯ. ಒಂದೊಂದ್ಸಲ ನಾನು ದಾರಿ ಹಿಡ್ಕೊಂಡು ವಾಕಿಂಗ್ ಹೋಗ್ತಿರ್ತೇನೆ ರಾತ್ರಿ. ನನ್ನ ಸಂಗಡ ಒಬ್ರು ಮಾತಾಡ್ತಾರೆ, ಹೇಳ್ತಾರೆ, ಆಗ ಅವ್ರು ಕಾಣಲ್ಲ. ಕೆಲವೊಂದು ಸರ್ತಿ ಮುಂದಾಗದು ಕೂಡ ನನಗೆ ತಿಳಿಸ್ತಾರ ಪ್ರಿಯರೇ. ದೇವರಿಗೆ ಮಹಿಮೆ ಉಂಟಾಗಲಿ. ಕೆಲವೊಂದು ವಿಷಯ ಹೇಳ್ತೀನಿ ನಾನು ಯಾರಿಗೆ, ಬಸವನಗುಡಿಗೆ ಹೇಳ್ತಿರ್ತೇನೆ, ಆಮೇಲೆ ಇನ್ನು ಕೆಲವರಿಗೆ ಹೇಳ್ತೀನಿ ಪ್ರಿಯರೇ. ಹಲಿ ಎ ಸಿ ಹೇಳ್ತಿರ್ತೇನೆ, ಆಮೇಲೆ ಹಲ್ಲೆಲೂಯ್ಯ. ಆಮೇಲೆ ನಮ್ಮ ಹೆಣ್ಮಕ್ಳಿಗೆ ಹೇಳ್ತೀನಿ ಪ್ರಿಯರೇ. ಆಮೇಲೆ ನಮ್ಮ ಮಕ್ಕಳು ಕೂಡ ಹೇಳ್ತೀನಿ ಪ್ರಿಯರೇ. ಮತ್ತು ಅವ್ರಿಗೇನು ಜ್ಞಾಪಕ ಇರುತ್ತೆ ಏನೋ ನನಗೆ ಗೊತ್ತಿಲ್ಲ. ಹಲ್ಲೆಲೂಯ್ಯ. ಆದ್ರೆ ತದನಂತರ ಸ್ವಲ್ಪ ದಿವಸಗಳಾದ್ಮೇಲೆ ಅವೆಲ್ಲ ನಡೀತಾ ಹೋಗ್ತದೆ. ಎಲ್ಲರದು ಇರೋದು. ದೇವ್ರಿಗೆ ಮಹಿಮೆ ಉಂಟಾಗಲಿ. ಒಂದು ಇನ್ನೊಂದು, ನಾವು ಸಂತೋಷವಾಗಿರಬೇಕು. ಸಂತೋಷ ಎಲ್ಲರೂ ಇಷ್ಟಪಡ್ತಾರಲ್ರಿ? ಇಷ್ಟಪಡ್ತಾರೇ ಇಲ್ಲ? ನೀವು ಸಂತೋಷವಾಗಿರ್ಬೇಕಾದ್ರೆ ಇನ್ನೊಬ್ಬರನ್ನು ಕೂಡ ನೀವು ಸಂತೋಷ ಪಡಿಸ್ಬೇಕು. ಈ ಅಪವಾದಿಗೆ ಸಂಬಂಧಪಟ್ಟಿರುವ ಕೋಪ, ದ್ವೇಷ, ಕಚ್ಚ, ಅಸೂಯೆ, ಮತ್ಸರ, ದುರ್ಗುಣಗಳು ಯಾವುದವೋ ಅವುಗಳು ಈ ಹೃದಯದಲ್ಲಿ ಅವುಗಳನ್ನು ಬಿಡಬಾರದು ಪ್ರಿಯರು. ಅವುಗಳನ್ನು ತೆಗೆದು ಹೊರಗೆ ಹಾಕಬೇಕು. ಇಲ್ಲೆಲ್ಲ ಸಂತೋಷವಾಗಿರ್ತಾರೆ, ಹೊರಗೆ ಹೋಗಿಬಿಡ್ತಾರೆ, ಮನೆಗೆ ಹೋಗಿಬಿಡ್ತಾರೆ. ಪಕ್ಕದ ಮನೆಯವರಾದ್ರೆ ನಿಮ್ಗೆ ಆಗಲ್ಲ, ಯಾಕಂದ್ರೆ ಇಲ್ಲಿ ಪ್ರಾರ್ಥನೆ ಮಾಡಿಸಿರ್ತಾರಪ್ಪ, ಅವ್ರು ಭಾರಿ ಕಿರುಕುಳ ಕೊಡ್ತಾರಪ್ಪ, ಅವ್ರ ಬಾಯಿ ಬಂದಾಗಬೇಕು, ಹಂಗಾಗ್ಬೇಕು, ಹಿಂಗಾಗ್ಬೇಕು. ಹೌದಾ? ಆದ್ರೆ ನಾವೇನು ಪ್ರಾರ್ಥನೆ ಮಾಡ್ತೀವಿ? ದೇವರೇ, ಅವ್ರಿಗೆ ಇವರಿಗೆ ಪ್ರೇಮ ಉಂಟಾಗಂಗ ಮಾಡಪ್ಪ ಅಂತ ಪ್ರಾರ್ಥನೆ ಮಾಡ್ತೀವಿ. Praise the Lord. ಅವ್ರು ಭಾಳ ಭಯಂಕರ ಹಿಂಸೆ ಕೊಡ್ತಿದ್ದಪ್ಪ ದೇವರೇ, ಅವ್ರು ಹಿಂಸೆ ಪಡಿಸಲಾರದಂಥ ಬಾಯಿಯನ್ನು, ಹಿಂಸೆ ಪಡಿಸಲಾರದಂಥ ಕಾರ್ಯಗಳನ್ನು ಮಾಡುವ ಹಾಗೆ ಅವ್ರ ಮನಸ್ಸನ್ನು ಬದಲಾಯಿಸಪ್ಪ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲ ಯೇಸು ಕ್ರಿಸ್ತ ಮಹಾರಾಜ. ಪೂರ್ಣವಾಗಿ ನೀವು ಯಾರಿಗೆ ಕೊಡಬೇಕು? ದೇವರಿಗೆ. ನಮ್ಮನ್ನು ನೀವು ಪರೀಕ್ಷೆ ಮಾಡ್ಕೊಳ್ಳಿ. ಇವತ್ತು ರೋಗ ಬಂತ, ಇದು ಪೀಡಿಸಕತ್ತೈತೆ, ಕಾಡ್ಸಕತ್ತೈತೆ, ಆದ್ರೆ ಅದು ನಿನ್ನ ಮೇಲೆ ಜಯ ಇಲ್ಲ ಅದಕ್ಕೆ. ಯಾಕೆ ಗೊತ್ತಾ? ಯಾವ ದೀಕ್ಷೆ ಹೊಂದ್ಕೊಂಡು ಆವತ್ತೇ ನಿನಗೆ ದೇವರು ವರ ಕೊಟ್ಟ. ಏನು ವರ ಅದ? ಏನು ವರ? ಸ್ವಸ್ಥ ಮಾಡುವ ವರ. ಇನ್ನೊಬ್ಬರ ಮೇಲೆ ತಲೆ ಮೇಲೆ ಕೈ ಇಟ್ಟರೆ ಏನಾಗುತ್ತೆ? ಸ್ವಸ್ಥತೆ ಆಗುತ್ತೆ. ನಿನಗೆ ಮತ್ತೆ ಆ ತಲೆ ಮೇಲೆ ಕೈ ಇಟ್ಕೊಂಡು ನೀನು ಪ್ರಾರ್ಥನೆ ಮಾಡಿ ನೀನು ಸ್ವಸ್ಥತೆ ಆಗಲ್ಲ, ಆಗುತ್ತೆ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ ಆಮೇನ್. ಅದಕ್ಕಾಗಿ ಪ್ರಿಯವಾದವರೇ, ಪೂರ್ಣ ಮನಸ್ಸು, ಪೂರ್ಣ ಹೃದಯದಿಂದ ನೀವು ದೇವರನ್ನ ಏನು ಮಾಡ್ಬೇಕ್ರೆ? ಪ್ರೀತಿ ಮಾಡ್ಬೇಕು. ಏನು ಮಾಡ್ಬೇಕ್ರೆ ಅಂದ್ರೆ ಹೃದಯ ಬೇರೆಯವ್ರ ಸ್ಥಾನ ದೇವ್ರಿಗೆ ಕೊಡ್ತೀರಾ? ಮೊದಲನೇದಾಗಿ ದೇವರಿಗೆ, ಎರಡನೇದಾಗಿ ನಿಮ್ಮ ಮನೆಯವರಿಗೆ, ಮೂರನೇದಾಗಿ ಸಮಾಜಕ್ಕೆ. ಅರ್ಥದ್ರಿ? ಈ ಪ್ರಕಾರ ನೀವು ಮಾಡಿದರೆ ನಿಮ್ಮ ಜೀವನ ಇರೋವರೆಗೆ ಸುಖ ಸಂತೋಷದಲ್ಲಿ ಕಳೀತೀರಿ. ನಿಮಗೆ ದುಡ್ಡು ಯಾವಾಗ ಬೇಕು ಅವಾಗ ಅನುಕೂಲ ಆಗುತ್ತೆ. ಆ ದುಡ್ಡು ಬೆಳ್ಳಿ ಬಂಗಾರ ದೇವ್ರದ್ದು, ದೊಡ್ಡ ದುಡ್ಡು ಯಾರ್ದು? ನೀನು ಮಾಡ್ಕೊಂಡಿದ್ದು. ಅದಕ್ಕೆ ಅಂತನ ದೇವ್ರು ಏನ್ ಗೊತ್ತಾ? ಕಾಣಿಕೆಯು ಶ್ರೀಮಂತರ ಅನುಕೂಲಕ್ಕಾಗಿ ಐತೆ ಅಂತಂದ್ರೆ, ಶ್ರೀಮಂತರ ಭಯಂಕರವಾಗಿರುವಂಥ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಡ್ಡಾಡಿ ಅನೇಕ ತರವಾಗಿ ಅವರು ಗಳಿಸಿಟ್ಟಿರ್ತಾರ. ಅವರ ಸನ್ನಿಧಿ ಪ್ರವೇಶ ಮಾಡಬೇಕಾದ್ರೆ ಅವರ ಕಷ್ಟಾರ್ಜಿತವನ್ನು ದೇವರ ಸನ್ನಿಧಿ ಸಮರ್ಪಣೆ ಮಾಡ್ಬೇಕಂತ. ಪ್ರೀಸಲ್ಲ ದೇವಲೋಕಕ್ಕೆ ಹೋಗೋದೇನು ಗೊತ್ತಾ? ಬೆಳ್ಳಿ ಬಂಗಾರ ಎಲ್ಲ ಇಲ್ಲೇ ಇರುತ್ತೆ. ನೀನು ಅರ್ಪಣೆ ಮಾಡಿದ ಕಾಣಿಕೆ ಮಾತ್ರ ದೇವಲೋಕಕ್ಕೆ ಹೋಗುತ್ತೆ. ಆಮೇಲೆ ನೀನು ನೀತಿವಂತನಾಗಿ ನೀತಿವಂತಳಾಗಿ ನೀನು ದೇವರಿಗೆ ಹೃದಯದಲ್ಲಿ ಜಾಗ ಕೊಟ್ಟು ನಡ್ಕೊಂಡ್ರೆ ಮಾತ್ರ ಅದು ದೇವರ ಲಿಸ್ಟ್ನಲ್ಲಿ ಲೆಕ್ಕ ಹಾಕಲ್ಪಡುತ್ತೆ ಪ್ರಿಯರೇ. ಹಲ್ಲೆಲೂಯಾ. ಎಷ್ಟು ದಾನ ಧರ್ಮಗಳು ಮಾಡಿ ನೀನು ನಡತೆ ಇಲ್ಲದೆ ನಡ್ಕೊಂಡ್ರೆ ಉಪಯೋಗ ಇಲ್ಲ ಪ್ರಿಯರೇ. ಹಲ್ಲೆಲೂಯಾ. ಎಲ್ಲ ದೇವರುಗಳಿಗೆ ಮಹಾರಾಜರ ಮಹಾದೇವರಾದ ಪ್ರಿಯರೇ, 95ನೇ ಕೀರ್ತನೆಯಲ್ಲಿ ನಾವು ನೋಡ್ತೀವಿ ಪ್ರಿಯರೇ. 95ನೇ ಕೀರ್ತನೆ ಎಲ್ಲ ದೇವರುಗಳು ಸಾಗಿಲು ಬಿಡ್ತಾರೆ ಪ್ರಿಯರೇ. ಯಾಕೆ? ಅವರೆಲ್ಲ ಸತ್ತು ಸಮಾಜದೊಳಗಿದ್ರೆ ಒಂದು ದಿವಸ ದೇವರು ಏನು ಮಾಡ್ತಾನೆ, ತೀರ್ಪು ಕೊಡೋದಕ್ಕಾಗಿ ಬಂದಾಗ ಅವ್ರನ್ನೆಲ್ಲ ವಿಚಾರ ಮಾಡ್ತಾರೆ, ನೀವು ದೇವರು ಅಂತ ಅನಿಸ್ಕೊಂಡು ಏನೇನು ಮಾಡಿದ್ರಿ ನೀವು ಅಂತ. ಯೇಸಪ್ಪ ಹೇಳ್ತಾನೆ ಏನು ಗೊತ್ತಾ, ನೀವು ಕೂಡ ದೇವರುಗಳೇ ಅಂತ. ಯೇಸಪ್ಪ ದೊಡ್ಡ ದೇವರು, ನೀವು ಸಣ್ಣ ದೇವರು. ಮತ್ತು ದೇವ್ರ ಥರ ನಡ್ಕೋಬೇಕಿಲ್ಲ, ದೆವ್ವದ ಥರ ನಡ್ಕೋಬಾರ್ದು. ಅದಕ್ಕಾಗಿ ನಿಮ್ಮ ಹೃದಯದಲ್ಲಿರ್ತಕ್ಕಂಥ ಏನೋ ಅಪವಿತ್ರವಾಗಿರುವಂಥದ್ದು ನೀವು ತೆಗೆದು ಬಿಸಾಕ್ಬೇಕು ಪ್ರಿಯರೇ. ಹಲ್ಲೆಲೂಯಾ. ಹೃದಯವು ಬಹು ಮೋಸಕರವಾಗಿರುವಂಥದ್ದು. ಅದನ್ನು ಓದ್ರಿ, ದೇವ್ರು ಎಂತ ದೇವರು, 95ನೇ ಅಧ್ಯಾಯ ಓದ್ರಿ. ಯೆಹೋವನು ಮಹಾದೇವರಂತ. ಎಲ್ಲರೂ ಗಟ್ಟಿ ಕೆಲಸ. ಎಂತ ದೇವ್ರೇ? ಮಹಾ ಅಂದ್ರೇನು? ದೊಡ್ಡ ದೇವರು. ಭೂಮಿಯನ್ನು ಕೈಯಿಂದ ಉಂಟು ಮಾಡಿದ್ದಾನಂದ್ರೆ ಸಣ್ಣ ದೇವರ? ಅಮ್ಮ, ಭೂಮಿಯನ್ನ ಕೈಯಿಂದ ಉಂಟು ಮಾಡಿದನ ಸಣ್ಣ ದೇವರ? ಮಹಾ ದೊಡ್ಡ ದೇವರು. ಒಂದ್ಸಲ ಏನಾಗ್ಬಿಡ್ತು, ಚೈನಾ ದೇಶದಲ್ಲಿ 7 ಮಂದಿ ಸುವಾರ್ತೆ ಸಾರ್ತಾ ಇದ್ದಾರೆ, ದೇವರ ವಾಕ್ಯವನ್ನು ಸಾರ್ತಾ ಇದ್ದಾರೆ. ಪರಿಪೂರ್ಣವಾಗಿ ಅವರು ದೇವರಿಗೆ ಅಂಕಿತ ಅರ್ಪಿತ ಮಾಡಿಕೊಂಡಿರ್ತಕ್ಕಂಥವ್ರು. ಆ ಸುವಾರ್ತೆ ಸಾರಬೇಕಾದ್ರೆ ಅಲ್ಲಿರ್ತಕ್ಕಂಥ ಕಮ್ಯುನಿಸ್ಟ್ ವ್ಯಕ್ತಿಗಳು ಅವರನ್ನು ಹಿಡ್ಕೊಂಡಿದ್ದಾರೆ. ಹಿಡ್ಕೊಂಡು ನೀವು ಯೇಸಪ್ಪನ ಬಗ್ಗೆ ಸಾರಬಾರ್ದು, ಇಲ್ಲಿ ಯಾವ ದೇವರುಗಳಿಲ್ಲ, ನಾವೇ ದೇವರುಗಳು. ಏನು ಅದೇನಂತ ಕಾಯಕವೇ ಕೈಲಾಸ, ನಾವೇ ದೇವರು. ನಮ್ಮ ಕಾಯಕ ನಾವೇನು ಕೆಲಸ ಮಾಡ್ತೀವಿ ಆ ಕೆಲಸವೇ ದೇವರು ಅಂಥೇಳಿ ಅವ್ರು ಏನಂದರು, ಆ ಪ್ರಕಾರ ಅಂದರು, ಯಾವ ದೇವರು ಇಲ್ಲ, ನಾವೇ ದೇವರು, ನಮ್ಮ ಕೆಲಸವೇ ನಮಗೆ ದೇವರು, ದುಡಿತವೇ ನಮ್ಮ ಜೀವನಕ್ಕೆ ಆಧಾರ ಅಂತೇಳಿ ಅವರು ಹೇಳಿದರು ಪ್ರಿಯರು. ಹೇಳಿದ ಮೇಲೆ ಆ ರಾಷ್ಟ್ರದಲ್ಲಿ ಆವಾಗ ಇವರಿಗೆ ನಿಮ್ಮನ್ನು ಸಾಯಿಸಿಬಿಡ್ತೀವಿ, ಯೇಸಪ್ಪನ ಬಿಡ್ತೀರ ಅಂತ ಕೇಳಿದರು. ಅವರು ಒಂದು ಮಾತು ಹೇಳಿದ್ರು, ಏನು ಗೊತ್ತಾ, ನಮ್ಮ ಪ್ರಾಣವನ್ನು ಕೂಡ ಅರ್ಪಣೆ ಮಾಡೋದಕ್ಕೆ ನಾವು ಸಿದ್ಧ. ನಮ್ಮ ಪ್ರಾಣವನ್ನು ಈ ದೇಶದ ಜನರು ಸ್ವರ್ಗದೊಳಗೆ ಸೇರುವುದಕ್ಕಾಗಿ, ಈ ದೇಶದ ಜನರು ರಕ್ಷಣೆ ಹೊಂದುವುದಕ್ಕಾಗಿ, ಈ ದೇಶದ ಜನರು ನರಕಕ್ಕೆ ಹೋಗಲಾರದ ಹಾಗೆ ಇವರು ದೇವಲೋಕ ಸೇರುವುದಕ್ಕಾಗಿ ನಮ್ಮ ಪ್ರಾಣಗಳನ್ನು ಕೊಡುವುದಕ್ಕೂ ನಾವು ಸಿದ್ಧ ಅಂದ್ರೆ. Praise the Lord. ಒಳ್ಳೆಯವರೇ ಕೆಟ್ಟವರು? ಒಳ್ಳೆಯವರೇ ಕೆಟ್ಟವರು? ಅವ್ರನ್ನ ಹಿಡ್ಕೊಂಡು ಲೈನಾಗಿ ಒಬ್ಬ ಸೈನಿಕ ಹೇಳ್ತಾನೆ, ಅಯ್ಯೋ ನಿನ್ನ ಸಾಯಿಸ್ತೀವಿ, ಈಗಲಾದ್ರೂ ನೀವು ಇದು ಮಾಡ್ತೀರಾ? ಸಾಯಿಸಿದ್ರು ಸಾಯಿಸೋದಕ್ಕೆ ನಾವೇನ ಸಾಯೋದಕ್ಕೆ ಏನಾಗಿದೆ, ನಾವು ಸಿದ್ಧವಾಗಿದ್ದೀವಿ ಅಂತ. ಅವರು ಮೌನವಾಗಿ ಕೈ ಜೋಡಿಸಿ ಕೂತ್ಕೊಂಡಿದ್ದಾರೆ. ಲೈನ ಕೂಡಿಸಿದ್ದಾರೆ. ಪಿಸ್ತೂಲ್ ತಗೊಂಡು ಒಬ್ಬನಿಗೆ ಹೃದಯದಲ್ಲಿ ಹಂಗೆ ಹಿಂಗೆ ಹೊಡೆದಿದ್ದಾರೆ, ಹೃದಯದ ಭಾಗದಲ್ಲಿ ಹಿಂಗೆ ಹೊಡೆದಿದ್ದಾರೆ, ಹಂಗೆ ರಕ್ತ ಸೋರ್ತದೆ, ಮೇಲೆ ಮೇಲೆ ಹೊಡೆದಿದ್ದಾರೆ. ಅವಾಗ ಬಗಲಾಗಿದ್ದ ಅವಂಗೆ ಏಸು ರಕ್ತವೇ ಜಯ, ಏಸು ರಕ್ತವೇ ಜಯ, ಹಂಗೆ ಕುಸಿದು ಹಂಗೆ ಮುಂದಕ್ಕೆ ಬಿದ್ದಿದ್ದಾನೆ ಪ್ರಿಯ. ಬಗಲಾಗಿದ್ದವನಿಗೆ ಹೇಳ್ತಾನೆ, ನೋಡು ಅವನಿಗೆ ನಿನ್ನ ಕೂಡ ನಾನೇನು ಮಾಡ್ತೇನೆ, ಸಾಯಿಸ್ತೀನಿ. ಅವನು ನಗನಗುತ್ತಾ ಹೇಳ್ತಾನೆ, ಏನು ಗೊತ್ತಾ, ನಾವು ನಿತ್ಯ ಜೀವನ ಹೊಂದಿದ್ದೇವೆ, ಸಾವು ನಿನಗೆ ಕಾಣುತ್ತೆ, ನನಗೆ ಸಾವು ಇಲ್ಲ. ಎಂದೋ ನಾವು ಸತ್ತಿದ್ದೀವಿ, ಪಾಪದ ಪಾಲಿಗೆ ಸತ್ತು ನೀತಿಯ ಪಾಲಿಗೆ ನಾವು ಸದಾಕಾಲ ಜೀವಿಸುವವರಾಗಿದ್ದೇವೆ. ಇದು ಶರೀರವೆಂಬ ಅಂಗಿ, ಈ ಅಂಗಿ ಹರಿದ ಮೇಲೆ ಕೆಳಗೆ ಬಿಸಾಕಲ್ಪಡುತ್ತೆ. ಆದ್ರೆ ಒಳಗಿರ್ತಕ್ಕಂಥ ಒಂದು ಮನುಷ್ಯದಿರಲ್ಲ, ಯಾವ ಮನುಷ್ಯ? ಪವಿತ್ರವಾದ ಆತ್ಮದ ಮನುಷ್ಯ. ಅವನು ಇನ್ನೊಂದು ಮಹಿಮೆ ಅಂಗಿಯನ್ನು ಹಾಕೊಂಡು ಮೇಲೆ ಹೋಗ್ತಾನಂತ ಹೇಳ್ತಾನೆ. ಹೌದಾ ಅಂತ ಮತ್ತೆ ಸಿಟ್ಟಿಗೇರಿ ಇವನಿಗೆ 3 ಬುಲೆಟ್ ಹೊಡೆದರೆ ಅವನಿಗೆ 5 ಬುಲೆಟ್ ಹೊಡಿತಾರೆ. 5 ಬುಲೆಟ್. ಸಂತೋಷವಾಗಿ ನಗನಗುತ್ತಾ ಏನ್ ಮಾಡ್ತಾನೆ ಗೊತ್ತಾ? ಅರ್ಪಣೆ ಮಾಡ್ತಾನೆ ಪ್ರಿಯ. ಇದೇ ಪ್ರಕಾರವಾಗಿ ಆರು ಮಂದಿನ ಹೊಡಿತಾನೆ. ಏಳನೇದು ಬಂದ ಉಳಿದಾಗ ಇದ್ದಕ್ಕಿದ್ದಂತೆ ಇವನಿಗೆ ನಡುಕು ಬಂತು. ಯಾರಿಗೆ? ಹೊಡೆದಿರ್ತಕ್ಕಂಥ ವ್ಯಕ್ತಿ ನಡುಕು ಬಂದು ಅವಾಗ ಅಲ್ಲಿರ್ತಕ್ಕಂಥ ಕಮಾಂಡರ್ಗೆ ಹೇಳ್ತಾನೆ, ತಗೊಳ್ರಿ ಆಯುಧ ಅಂತೇಳಿ ಕೊಟ್ಟು ಆ ಯಾರು ಏಳನೇ ವ್ಯಕ್ತಿಯ ಬಗಲಾಗ ಬಂದು ಹಿಂಗ ಮೊಣಕಾಲು ನಿಂತ್ಕೊಂಡು, ಏನು ನೀನು ಹೋಗಿ ಅಲ್ಲಿಂದಿರ್ತೀಯಲ್ಲ ಅಂತಾನೆ. ನನ್ನನ್ನು ಕೂಡ ಏನ್ ಮಾಡ್ರಿ? ಸಾಯಿಸ್ರಿ. ನನ್ನನ್ನು ಕೂಡ ಏನ್ ಮಾಡ್ರಿ? ಸಾಯಿಸ್ರಿ. ಹಲ್ಲೆಲೂಯಾ. ಅದಕ್ಕೆ ಯೋಹಾನ ಬರೆದ ಸುವಾರ್ತೆಯಲ್ಲಿ ಒಂದು ಮಾತಿದೆ ಪ್ರಿಯರೇ, ಏನು ಗೊತ್ತಾ? ಪ್ರಾಣವನ್ನೇ ಸ್ನೇಹಿತರಿಗೋಸ್ಕರವಾಗಿ ಕೊಡುವ ಪ್ರೀತಿಗಿಂತ ಹೆಚ್ಚಿನ ಪ್ರೀತಿಯು ಯಾವುದೂ ಇಲ್ಲ. Praise the Lord. ಆ ಪ್ರಕಾರವಾಗಿ ಅಲ್ಲಿ ನಿಂತ್ಕೊಂಡು ಹೇಳ್ತಾರೆ, ಇವರು ಒಬ್ಬರೊಬ್ಬರನ್ನ ಸಾಯಿಸುವ ಸಮಯದಲ್ಲಿ ಇವರು ಸತ್ತದ್ದು ನಾನು ನೋಡ್ಲಿಲ್ಲ, ಕೆಳಗೆ ಬಿದ್ದಿದ್ದು ನೋಡ್ಲಿಲ್ಲ. ಇದ್ದಕ್ಕಿದ್ದಂತೆ ಅವರು ಬಿದ್ದಂಗಾಗಿ ಮತ್ತೆ ಏನ್ ಮಾಡಿದ್ರು? ಕೂತ್ಕೊಂಡ್ರು. ಕೂತ್ಕೊಂಡ ಮೇಲೆ ಒಬ್ಬ ಪ್ರಕಾಶವುಳ್ಳ ವ್ಯಕ್ತಿ ಇವರಿಗೆ ಬಂಗಾರದ ಕಿರೀಟ, ಹೊಳೆಯುವಂತ ಕಿರೀಟವನ್ನು ಇಟ್ಟ ದೃಶ್ಯವನ್ನು ನಾನು ನೋಡಿದೆ. ಇದುವರೆಗೂ ಭೂಲೋಕದಲ್ಲಿ ಅಂಥ ಕಿರೀಟ ಯಾರಿಗೂ ಇಲ್ಲ ಎಂಬುದಾಗಿ ಹೇಳ್ತಾನೆ ಪ್ರಿಯರೇ. ದೇವರಿಗೆ ಮಹಿಮೆ ಉಂಟಾಗಲಿ. ಈ ಆರು ಮಂದಿ ಮಹಿಮಾ ಲೋಕಕ್ಕೆ ಹೋಗುವ ದೃಶ್ಯವನ್ನು ನೋಡಿದ ಈ ವ್ಯಕ್ತಿ ಆಗಿಂದಾಗಲೇ ಪಶ್ಚಾತ್ತಾಪ ಪಟ್ಟು, ದೇವರೇ ನನ್ನನ್ನು ಕ್ಷಮಿಸು, ನನ್ನ ಪಾಪಗಳನ್ನು ಕ್ಷಮಿಸು, ನಾನು ನಿಜವಾಗಲೂ ನೀನೇ ದೇವರಂತ ನಾನು ಒಪ್ಪಿಕೊಳ್ತೀನಿ ಎಂಬುದಾಗಿ ಹೇಳ್ತಾನೆ. ನಾನು ಇಷ್ಟು ಮಂದಿಗೆ ನಾನು ಇದು ಮಾಡಿದ್ದೀನಿ, ಅದಕ್ಕೋಸ್ಕರವಾಗಿ ನನ್ನನ್ನೇನು ಮಾಡು, ನನ್ನನ್ನು ಕೂಡ ಸಾಯಿಸು. ಆತ ನಿಜವಾದ ದೇವರು. ಆತನು ಇವರಿಗೆ ಕೊಟ್ಟಿರ್ತಕ್ಕಂಥ ಪ್ರೀತಿ ಅಪಾರ ಎಂಬುದಾಗಿ ಹೇಳ್ತಾನೆ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜ್ಗೂ. ಆಮೇಲೆ. ಆಮೇಲೆ ಪ್ರಿಯವಾದವರೇ, ಆತ ಪಶ್ಚಾತ್ತಾಪ ಪಟ್ಟ ಮೇಲೆ ಆತ ಕಮಾಂಡರ್ ಇರ್ತಾನಲ್ಲ, ಆತ ಕೂಡ ಆತನ ಮಗನೇ ಆಗಿರ್ತಾನೆ. ಯಾರು? ಈ ವ್ಯಕ್ತಿ. ಆತನಲ್ಲಿ ಎಲ್ಲ ಇದೆ, ಉಳಿಸೋಕ್ಕೂ ಇದೆ, ಮತ್ತೆ ನಾಶಪಡಿಸೋಕ್ಕೂ ಇದೆ. ಆಮೇಲೆ ಕಮಾಂಡರ್ ಕೂಡ ಏನಾಗ್ತಾನೆ ಗೊತ್ತಾ? ಬದಲಾವಣೆ ಆಗ್ತಾನೆ. ಇವರು ಮೂವರು ಕೂಡಿ ಚೈನಾ ದೇಶದಲ್ಲಿ ಬಲವಾದ ಸೇವೆಯನ್ನು ಮಾಡ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಕ್ರಿಸ್ತ ಮಹಾರಾಜ್ಗೂ. ಆಮೆನ್. ಹಲ್ಲೆಲೂಯಾ. ಅದಕ್ಕೋಸ್ಕರವಾಗಿ ಪ್ರಿಯವಾದರೆ, ಪ್ರೀತಿ ಪರಿಪೂರ್ಣವಾಗಿ ಹೃದಯದಲ್ಲಿ ನೀವು ಜಾಗ ಕೊಟ್ಟರೆ ನಿಮ್ಮ ಪ್ರಾಣ ತೆಗಿತೀವಂದ್ರೂ ಕೂಡ ಆ ಪ್ರಾಣ ಏನಾಗಲ್ಲ, ನೋವಾಗಲ್ಲ. ನಿಮ್ಮ ಪ್ರಾಣ ಹೋಗಲ್ಲ. ಲೋಕ ಜನರಿಗೆ ಪ್ರಾಣ ಹೋದಂಗೆ ಕಾಣಿಸುತ್ತೆ, ಆದರೆ ನಿಮ್ಮ ಪ್ರಾಣ, ಶರೀರ, ಆತ್ಮ ಎಲ್ಲವೂ ಕೂಡ ಕಾಪಾಡಲ್ಪಡುತ್ತೆ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ. ದೇವರಿಗೆ ಸ್ತೋತ್ರ ಉಂಟು. ಆತ ಎಂಥ ದೇವರೇ? ಮಹಾದೇವರು. ನೋಡಿದ್ವಲ್ಲ ಈಗ. ಓದ್ರಿ, ಎಂಥ ದೇವ್ರೇ? ಯೆಹೋವನು ಮಹಾದೇವರು, ಎಲ್ಲ ದೇವರುಗಳಲ್ಲಿ ಮಹಾರಾಜನು ಆಗಿದ್ದಾನೆ. ಹಲ್ಲೆಲೂಯ. ಈಗ ಕುಡಿದು ಬಂದು ನಮ್ಮ ದೇಶದಾಗ ರಾಜ ಆಡಳಿತ ಮಾಡ್ತಾನೆ ಮೋದಿ. ಈಗ ನಮ್ಮ ಬಾದರ್ಲಾಗ ಒಬ್ಬ ಕುಡಿದು ಬಂದು ಹೆಂಗೆ ಬೇಕಾರಂಗೆ ಮೋದಿಗೆ ಬೈತೇನೆ. ಎಲ್ಲಿ? ಬಾದರ್ಲಾಗ. ಹೌದಾ? ಬೈದ ಮೇಲೆ ಇದನ್ನ ಹಿಡ್ಕೊಂಡು ಹೋದ ನಾನು ಮೋದಿ. ಪೊಲೀಸರು ಬಂದು ಇದನ್ನ ಹಿಡ್ಕೊಂಡು ಒಳಗಾಗ್ತಾರನ? ಅದೇ ಪ್ರಕಾರವಾಗಿ ಯೇಸಪ್ಪನು ಕೂಡ ಅನೇಕರು ಬೈಯೋರಿದ್ದಾರೆ. ಈ ಲೋಕದಲ್ಲೇ ರಾಜಾಡಳಿತ ಮಾಡತಕ್ಕಂಥ ವ್ಯಕ್ತಿಗೆ ಇಷ್ಟು ಧಾರಾಳತೆ ಇರಬೇಕಾದ್ರೆ, ಅನೇಕ ದೇಶಗಳು, ಇಂಥ ಭೂಮಂಡಲಗಳು ಎಷ್ಟಿದಾವ, ಇಂಥವು ಕೋಟ್ಯಾನುಗಟ್ಟಲೆ ಸೃಷ್ಟಿ ಮಾಡಿದ ಆ ಮಹಾದೇವರಿಗೆ ಯಾರು ಏನಂದ್ರೂ ಕೂಡ ಏನಾಗಲ್ಲ, ಕೇರ್ ಮಾಡಲ್ಲ ಪ್ರಿಯರೇ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ. ಆತನು ಯಾರಿಗೆ ಕೇರ್ ಮಾಡ್ತಾನೆ ಗೊತ್ತಾ? ಆತನು ಯಾರು ನಂಬಿರ್ತಾರೋ ಅವ್ರನ್ನ ಕೇರ್ ಮಾಡಿ ಅವ್ರನ್ನ ಕೈ ಹಿಡಿದು ನಡೆಸ್ತಾನಂತ ಪ್ರಿಯರೇ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ದೇವರ ವಾಕ್ಯ ನಮ್ಮ ಆತ್ಮಲಾಭಕ್ಕಾಗಿ ಆಶೀರ್ವದಿಸಿ ಕಾಪಾಡಲಿ. ಆಮೇನ್. ಅದಕ್ಕಾಗಿ ಹೃದಯದಲ್ಲಿ ದೇವರಿಗೆ ಜಾಗ ಕೊಡ್ರಿ. ಇನ್ನು ಮೂರು ಪಾಯಿಂಟ್ಗಳು, ನಾಲ್ಕು ಪಾಯಿಂಟ್ಗಳು ಇದಾವ. ನೆಕ್ಸ್ಟ್ ವಾರ ಸಂಕ್ಷಿಪ್ತವಾಗಿ ಹೇಳಲ್ಪಡುತ್ತೆ. ನಿಮ್ಮ ಹೃದಯದಲ್ಲಿ ದೇವರಿಗೆ ಜಾಗ ಕೊಟ್ಟರೆ ಪ್ರತಿ ಏನು ನೋವು ಬರಲಿ, ಮೊಣಕಾಲು ಹಚ್ಚಿ ಪ್ರಾರ್ಥನೆ ಮಾಡ್ರಿ, ಒಂದು ನಿಂತ್ಕೊಂಡು ಪ್ರಾರ್ಥನೆ ಮಾಡ್ರಿ, ದೇವರಿಗೆ ಅರ್ಪಣೆ ಮಾಡ್ರಿ, ಎಲ್ಲ ಕಾರ್ಯ ಪರಿಪೂರ್ಣ ನೆರವೇರಿಸ್ತಾರೆ ಪ್ರಿಯರೇ. ಯಾಕಂದ್ರೆ ಆತ ಸಣ್ಣ ದೇವರಲ್ಲ. ಎಂಥ ದೇವರದ? ದೊಡ್ಡ ದೇವರು. ಹಲ್ಲೆಲೂಯ. ದೇವ್ರ ಮಹಿಮೆ ಉಂಟಾಗಲಿ. ದೇವರ ವಾಕ್ಯ ನಮ್ಮ ಆತ್ಮಲಾಭಕ್ಕಾಗಿ ಆಶೀರ್ವದಿಸಿ ಕಾಪಾಡಲಿ. ಆಮೇನ್. ಹಲ್ಲೆಲೂಯ. ಎಲ್ಲರೂ ಗಟ್ಟಿ ಚಪ್ಪಾಳೆ. ಈ ಸಂಬಂಧ.